ಅಜ್ಜ ಅಜ್ಜಿಯರ ವೇಷ ಧರಿಸಿ ಬರ್ತಾ ಇರೋ ಪುಟಾಣಿ ಮಕ್ಕಳು, ಮಗುವಾಗಿದ್ರೂ ಅಜ್ಜಿಯಂತೆ ತೊಟ್ಟಿಲು ತೂಗಿ ಮಗುವನ್ನ ಸಂತೈಸ್ತಾ ಇರೋ ಬಾಲಕ, ಮಗುವಿಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡ್ತಿರೋ ಮತ್ತೊಂದು ಪುಟಾಣಿ ಮಗು, ಮುದ್ದು ಮುಖದ ಮೇಲೆ ಇಷ್ಟುದ್ದ ಮೀಸೆ ಧರಿಸಿ ತಲೆಯನ್ನೆಲ್ಲ ಬಿಳಿ ಮಾಡ್ಕೊಂಡಿರೋ ಬಾಲಕ. ಹೀಗೆ ಹೇಳ್ತಾ ಹೋದ್ರೆ ಒಂದ ಎರಡ. ಅಂದಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು Dharwad ದ ಜನತಾ ಶಿಕ್ಷಣ ಸಂಸ್ಥೆಯ ಶ್ರೀ ಮಂಜುನಾಥೇಶ್ವರ ಸಿಬಿಎಸ್ಇ ಶಾಲೆಯಲ್ಲಿ. ಹೌದು, Dharwad ನಗರದ ವಿದ್ಯಾಗಿರಿ ಬಡಾವಣೆಯಲ್ಲಿರೋ ಶ್ರೀ ಮಂಜುನಾಥೇಶ್ವರ ಸಿಬಿಎಸ್ಇ ಶಾಲೆಯಲ್ಲಿ ಇಂದು ಮಕ್ಕಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ತಮ್ಮ ಅಜ್ಜ ಅಜ್ಜಿಯರೊಂದಿಗೆ ಆಗಮಿಸಿದ್ದ ಮಕ್ಕಳು ವಿಶೇಷ ದಿನ ಆಚರಿಸಿದ್ದಾರೆ. ಸೆಪ್ಟೆಂಬರ್ 2ನೇ ಭಾನುವಾರದಂದು ಆಚರಿಸಲಾಗುವ ಅಜ್ಜ ಅಜ್ಜಿಯಂದಿರ ದಿನದಂದು ಮಕ್ಕಳು ವಿಭಿನ್ನವಾಗಿ ಸಂಭ್ರಮಿಸಿದ್ದಾರೆ. ಅಜ್ಜ ಅಜ್ಜಿಯರ ವೇಷ ತೊಟ್ಟು ಹೊಸ ಜಗತ್ತೇ ಸೃಷ್ಟಿಸಿದ ಮಕ್ಕಳು ಪೋಷಕರು ಮತ್ತು ಶಿಕ್ಷಕರಿಗೂ ಅಚ್ಚರಿ ಮೂಡಿಸಿದ್ರು. ಈ ಕುರಿತು ಪ್ರಾಚಾರ್ಯರಾದ ಶ್ರೀಮತಿ ಸಾಧನಾ ಹೇಳಿದ್ದು ಹೀಗೆ.
ಇವತ್ತು JSS CBSE Dharwad ಸ್ಕೂಲಲ್ಲಿ ನಾವು Grandparents Day ಮಾಡಿದ್ದೀವಿ. ಮಕ್ಕಳಿಗೆ 2-3 ದಿವಸದಿಂದ ಖುಷಿನೋ ಖುಷಿ, ಯಾಕಂದರೆ ತಮ್ಮ ಅಜ್ಜ ಅಜ್ಜಿಗಳು ಸ್ಕೂಲಿಗೆ ಇವತ್ತು ಬರ್ತಾರೆ ಅಂತ ಹೇಳಿ ಎಲ್ಲೆಲ್ಲೇ ಊರಲ್ಲಿ ಇದ್ರಲ್ಲ ಅವ್ರನ್ನೆಲ್ಲ ಮಕ್ಕಳು ಗಲಾಟೆ ಮಾಡಿ ಅವ್ರನ್ನ ಈ ಕಾರ್ಯಕ್ರಮಕ್ಕೋಸ್ಕರ ಕರೆಸ್ಕೊಂಡಿದ್ದಾರೆ. ಮತ್ತು ಅವ್ರನ್ನ ಕೈ ಹಿಡ್ಕೊಂಡು ಸ್ಕೂಲಿಗೆ ಅವ್ರನ್ನ ಕರ್ಕೊಂಡು ಬರೋದಾಗ್ಲಿ, ಮತ್ತು ಅವ್ರಿಗೆ ತಮ್ಮ ಸ್ಕೂಲ್ ತೋರ್ಸೋದಾಗ್ಲಿ ಅವ್ರಿಗೆ ತುಂಬ ಖುಷಿ ಆಗ್ಬಿಟ್ಟಿದೆ ಮಕ್ಳಿಗೆಲ್ಲ. ಮತ್ತು ಆ ಅಜ್ಜ ಅಜ್ಜಿಗಳು ಆಗಿನ ಕಾಲದಲ್ಲಿ ಏನೇನು ಮಾಡ್ತಾಯಿದ್ರು, ಯಾವ್ಯಾವ ಆಟ ಆಡ್ತಿದ್ರು, ಏನೇನು ಪ್ರೋಗ್ರಾಮ್ ಮಾಡ್ತಿದ್ರು. ಮತ್ತು ಇವಾಗ ಮಿಕ್ಸಿ ಅದು ಎಲ್ಲ ಇದೆ, ಆದರೆ ಆಗಿನ ಕಾಲದಲ್ಲಿ ಅದೆಲ್ಲ ಇರಲಿಲ್ಲ. ಆವಾಗ ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು, ಮತ್ತು ಅಜ್ಜ ಅಜ್ಜಿಗಳನ್ನ ಹೆಂಗೆ ಮಕ್ಕಳು ನೋಡ್ಕೋಬೇಕು ಅನ್ನೋದನ್ನ ಮಕ್ಕಳನ್ನ ಇನ್ವಾಲ್ವ್ ಮಾಡಿ ಒಂದು 500 ಮಕ್ಕಳನ್ನ ಇನ್ವಾಲ್ವ್ ಮಾಡಿ ನಾವು ಇಲ್ಲಿ ತೋರಿಸಿದ್ದೀವಿ.
ಅಜ್ಜ ಅಜ್ಜಿಯಂದಿರ ದಿನಕ್ಕಾಗಿ ಹೊಸ ಲೋಕವನ್ನೇ ಸೃಷ್ಟಿಸಿದ ಶಾಲಾ ಮಕ್ಕಳು ಹಿರಿಯ ಜೀವಿಗಳ ಪ್ರೀತಿ ಅಕ್ಕರೆ ಹೇಗಿತ್ತು ಅನ್ನೋದನ್ನ ನೆನಪಿಸಿದ್ದು ವಿಶೇಷವಾಗಿತ್ತು. ವಯಸ್ಸಾದಂತೆ ಅಜ್ಜ ಅಜ್ಜಂದಿಯರನ್ನ ವೃದ್ಧಾಶ್ರಮಗಳಿಗೆ ಸೇರಿಸುವ ಮಕ್ಕಳ ಕುರಿತಾಗಿ ಗಮನ ಸೆಳೆದ ಶಾಲಾ ಮಕ್ಕಳು ನೆರೆದಿದ್ದವರ ಕಣ್ಣಂಚಿನಲ್ಲಿ ನೀರು ತರಿಸಿದ್ರು. ಜೊತೆಗೆ ಹಳ್ಳಿಗಳಲ್ಲಿ ಅಜ್ಜಂದಿರು ಬೆಳಿಗ್ಗೆ ಮತ್ತು ಸಂಜೆ ಹೊತ್ತಿನಲ್ಲಿ ಕಟ್ಟೆಯ ಮೇಲೆ ಕುಳಿತು ಹರಟೆ ಹೊಡೆಯೋ ದೃಶ್ಯಗಳು ತೆರೆದಿಟ್ಟ ಮಕ್ಕಳು ತಮ್ಮ ಅಜ್ಜ ಅಜ್ಜಿಯರನ್ನ ಖುಷಿಪಡಿಸಿದ್ರು. ಈ ಕುರಿತು ವಿದ್ಯಾರ್ಥಿನಿ ಸಾನ್ವಿ ಹೇಳಿದ್ದು ಹೀಗೆ.
ನಾನು ಮೂರನೇ ತರಗತಿ ಬಿ ಸೆಕ್ಷನ್ JSS ಶಾಲೆ ಒಳಗೆ ಓದ್ಲಿಕತ್ತಿ.
ಹೌದಾ? ಈಗ ಏನು ಇವತ್ತು ಏನು ಮಾಡ್ಯಾರ ನಿಮ್ಗೆ ಸ್ಕೂಲ್ನಾಗ, ಮತ್ತೆ ಏನು ಅನಿಸ್ತಾ ಇದೆ ನಿಂಗೆ?
ನಂಗೆ ಇವತ್ತು ಭಾಳ ಖುಷಿ ಐತೆ. ಯಾಕೆ ನಮ್ಮ ಸ್ಕೂಲ್ನಾಗ ಅಜ್ಜ ಅಜ್ಜಿಗಳ ದಿನಾಚರಣೆ ಮಾಡ ನಮ್ಮ ಫ್ರೆಂಡ್ಸಿನ ಅಜ್ಜ ಅಜ್ಜಿ, ನಮ್ಮ ಅಜ್ಜ ಅಜ್ಜಿ ಎಲ್ಲ ಇವತ್ತು ನಮ್ಮ ಸ್ಕೂಲಿಗೆ ಬರ್ತಾರೆ. ಅವರೆಲ್ಲ ನಾವು ಅಜ್ಜ ಅಜ್ಜಿ ಆಗಿದ್ದು ನೋಡ್ತಾರೆ, ಅವ್ರಿಗೆ ಖುಷಿ ಆಗ್ತದ.
ಹೌದಾ? ಏನೇನು ಮಾಡಿದಿ ಇವತ್ತು? ನೀ ಏನು ಮಾಡಿದಿ?
ನಾನು ಇವತ್ತು ಅಜ್ಜಿ ಪಾತ್ರ ಮಾಡಿದ್ದೆ.
ಹಾಂ.
ನಮ್ಮ ಗ್ರ್ಯಾಂಡ್ ಚೈಲ್ಡ್ಸ್ ಎಲ್ಲ ನಮ್ಮ ಹಿಡ್ಕೊಂಡು ನಡೆಸ್ತಿದ್ರು, ನ್ಯೂಸ್ ಪೇಪರ್ ಅದು ಓದ್ತಿದ್ವಿ.
ಹೌದಾ? ಮತ್ತು ಉಳ್ದು ಏನೇನು ಇದೆ ಇಲ್ಲಿ ಎಲ್ಲ? ಬೇರೆ ಬೇರೆ ಏನಿದೆ?
ಇಲ್ಲೆಲ್ಲ ಕಟ್ಟೆ ಚರ್ಚೆ, ಹಳೆ ಕಾಲದಲ್ಲಿ ಹಂಗೆಲ್ಲ ಅಜ್ಜಿಗಳು ರೊಟ್ಟಿ ಮಾಡ್ತಿದ್ರು, ಕಟ್ಟೆ ಚರ್ಚೆ ಅಜ್ಜಗಳು ಮಾಡ್ತಿದ್ರು, ಆ ಟೈಪ್ ಮಾಡಿದ್ದಾರೆ.
ಇನ್ನು ಮಕ್ಕಳು ತಮ್ಮ ತಂದೆ ತಾಯಿಯಂದಿರ ಸೇವೆಯನ್ನ ನೆನಪಿಸಿಕೊಂಡಿದ್ದು ಕೂಡ ವಿಶೇಷವಾಗಿತ್ತು. ಈ ಮೂಲಕ ಹೊಸ ಪೀಳಿಗೆಗೆ ಹಿರಿಯರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ ತೋರಿಸಿಕೊಡಲು ಪ್ರಯತ್ನಿಸಿದ ಶಾಲಾ ಆಡಳಿತ ಮಂಡಳಿಯ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎನ್ಬೋದು.